Future use.
ಬರ್ಲಿ ಜೋರಾದ ಚಪ್ಪಾಳೆ. ಇವತ್ತು ನಾವೆಲ್ಲರೂ ಸೇರಿರುವಂತದ್ದು ಈ ಆಡಿಯೋ ರಿಲೀಸ್ಗಾಗಿ. ಇದು ಈ ಚಿತ್ರತಂಡಕ್ಕೆ ಒಂದು ಸುಗ್ಗಿ ಹಬ್ಬ ಅಂತ ಹೇಳ್ಬೋದು. All the best entire cinema ತಂಡಕ್ಕೆ. ಎಸ್, ಈ ಹಾಡುಗಳು ಡಿ ಯೋಗರಾಜ್ ಯೂಟ್ಯೂಬ್ ಚಾನೆಲ್ ಅಲ್ಲಿ ರಿಲೀಸ್ ಆಗ್ತಾ ಇದೆ. ಕೇವಲ ಡಿ ಯೋಗರಾಜ್ ಯೂಟ್ಯೂಬ್ ಚಾನೆಲ್ ಅಲ್ಲಿ ರಿಲೀಸ್ ಆಗ್ತಾ ಇದೆ. ಈಗಾಗಲೇ ಹೇಳಿರುವ ಹಾಗೆ ನಮ್ಮ ನಿರ್ದೇಶಕರು ತಮ್ಮದೇ ಆದಂತಹ ಚಾನೆಲ್ ಅನ್ನ ಓಪನ್.
ಅಲ್ಲ, ಇವತ್ತು ಆಗ್ತಾ ಇದೆ. ಇದು ಎಲ್ಲ ನಮ್ಮ ಯುವಕ ಸ್ನೇಹಿತರೆಲ್ಲರೂ ಸೇರಿ ಈ ಫಿಲಮನ್ನು ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಕ್ಷೇತ್ರದ ಹುಡುಗಿಯಾದಂಥ ಜೀವಿತ ಅವರು ಈ ಫಿಲಮಿನ ಹೀರೋಯಿನ್ ಆಗಿದ್ದಾರೆ. ಭಾಳ ನಮಗೆ ಸಂತೋಷ. ಯುವ ಪ್ರತಿಭೆ ಇವತ್ತು ಭಾಳ ಒಂದು ಉತ್ಸಾಹದಿಂದ, ಆಸಕ್ತಿಯಿಂದ ಅವರು ಈ ಒಂದು ಫಿಲಿಮ್ನಲ್ಲಿ ಅವರು ಮಾಡ್ತಾ ಇದ್ದಾರೆ. ಮತ್ತು ಫಿಲಿಮಿನ ನಮ್ಮ ಹೀರೋ, ಯಾರು ಹೀರೋ? ಯಾರು ಬಂದಿಲ್ಲ? ಹೌದು, ಶರಣ್ ರಾಜ್ ಅವರು. ಅದೇ ಶರಣ್ ರಾಜ್ ಅವರು ಮತ್ತು ಆರ್ಯನ್ ಇಬ್ಬರು ಯುವಕರು ಅವರು ಕೂಡ ಇವತ್ತು ಈ ಫಿಲಿಮ್ನಲ್ಲಿ ಅವರು ಇದ್ದಾರೆ. ಮತ್ತು ನಮ್ಮ ನಿರ್ದೇಶಕರು ಯೋಗರಾಜ್ ಅವರು ಭಾಳ ಅವರ ಅನುಭವ ಇರ್ತಕ್ಕಂಥವ್ರು, ಒಳ್ಳೊಳ್ಳೆ ಫಿಲಿಮ್ಗಳನ್ನೆಲ್ಲ ಅವರು ಮಾಡಿದ್ದಾರೆ. ಸೊ ಕನ್ನಡ ಚಿತ್ರರಂಗದಲ್ಲಿ ಇವತ್ತು ಒಳ್ಳೆಯ ಒಂದು ಚಿತ್ರಗಳು ಬರ್ತಕ್ಕಂಥದ್ದು ಖಂಡಿತವಾಗಿಯೂ ಭಾಳ ಅಗತ್ಯ ಇದೆ. ಮತ್ತು ಅದರಲ್ಲೂ ಕೂಡ ಹೊಸ ಯುವ ಪ್ರತಿಭೆಗಳು, ಹೊಸ ಒಂದು ಚಿಂತನೆ ಇರ್ತದೆ ಯಾವಾಗಲೂ ಕೂಡ ಯುವಕರಲ್ಲಿ ಮತ್ತು ಅವರ ಒಂದು ಆಲೋಚನೆಯಲ್ಲಿ ಒಂದು ಹೊಸತನ ಇರ್ತದೆ. ಮತ್ತು ಒಂದು ಬೇರೆ ರೀತಿಯಲ್ಲಿ ನಾವು ಏನೇ ಮಾಡಿದ್ರು ಕೂಡ ಹೊಸ ರೀತಿಯಲ್ಲಿ ಮಾಡ್ತಕ್ಕಂಥ ಒಂದು ಪ್ರಯೋಗ ಮಾಡ್ತಕ್ಕಂಥ ಧೈರ್ಯ ಕೂಡ ಇರ್ತದೆ. ಇದು ಏನಾಗ್ತದೆ, ನಾವು ಹೆಚ್ಚು ವಯಸ್ಸಾಗ್ತಾ ಆಗ್ತಾ ನಾವು ಯಥಾಸ್ಥಿತಿಗೆ ಹೆಚ್ಚು ಹೋಗ್ತೀವಿ. ಯಾಕಪ್ಪ ನಮ್ಗೆ ಯಾಕೆ ಬೇಕು, ಇರೋದನ್ನೇ ಫಾರ್ಮುಲಾ ಪ್ರಕಾರ ಹೋಗ್ಬಿಡೋಣ, ಮಾಡಿಬಿಡೋಣ ಅಂತಲೇ ಇರ್ತದೆ. ಆದರೆ ಒಂದು ಹೊಸ ಪ್ರಯೋಗಗಳು, ಹೊಸ ಆಲೋಚನೆಗಳು ಅದು ಕೂಡ ಭಾಳ ಅಗತ್ಯ. ಯಾಕಂದರೆ ಕ್ರಿಯೇಟಿವ್ ಫೀಲ್ಡ್ ಇದು. ಈ ಕ್ರಿಯೇಟಿವ್ ಫೀಲ್ಡಲ್ಲಿ ನಾವು ನಮ್ಮ ಒಂದು ಏನು ಆಲೋಚನೆಗಳಿರ್ತದೆ ಅದನ್ನು ನಾವು ಈ ಸಿನಿಮಾ ಮುಖಾಂತರ ಅದನ್ನು ಜನರ ಮುಂದೆ ತೋರಿಸುವಂಥದ್ದು, ಅದು ಕಾರ್ಯಗತ ಮಾಡುವಂಥದ್ದಕ್ಕೆ ಸಾಧ್ಯ ಆಗ್ತದೆ. ಸೊ ಅದೊಂದು ಅದ್ಭುತ ಕಲೆ ಇದು. ಎಲ್ರಿಗೂ ಈ ಟ್ಯಾಲೆಂಟ್ ಇರೋದಿಲ್ಲ, ಕೆಲವೇ ಕೆಲವರಿಗೆ ಟ್ಯಾಲೆಂಟ್ ಇರ್ತದೆ. ಭಾಳಷ್ಟು ಜನ ಪ್ರಯತ್ನ ಮಾಡ್ತಾರೆ, ಆದರೆ ಎಲ್ರಿಗೂ ಆ ಒಂದು ಯಶಸ್ಸು ಸಿಗೋದಿಲ್ಲ. ಯಾಕಂದರೆ ಇದು ಅಂತಿಮವಾಗಿ ಇದು ಅವಲಂಬಿತ ಆಗುವಂಥದ್ದು ಪ್ರೇಕ್ಷಕರ ಮೇಲೆ, ಜನರ ಮೇಲೆ. ಅವ್ರ ಮೇಲೆ ನಾವು ಯಾರೂ ಕೂಡ ಒತ್ತಡ ಹಾಕೋಕ್ಕಾಗಲ್ಲ. ಅವರ ಇಚ್ಛಾನುಸಾರ ಯಾರ ಮೇಲೆ ಪ್ರೀತಿ ಅಥವಾ ಯಾರ ಬಗ್ಗೆ ಆಕರ್ಷಣೆ ಆಗ್ತದೆ ಅವರು ಇದರಲ್ಲಿ ಮೇಲ್ ಬರ್ತದೆ, ಆದರೆ ಮೇಲ್ ಬರ್ತಾರೆ. ಆದರೆ ನಮ್ಮ ಪ್ರಯತ್ನಗಳು ನಾವು ಮಾಡಲೇಬೇಕು, ಪ್ರಾಮಾಣಿಕವಾದಂಥ ಪ್ರಯತ್ನ ಮತ್ತು ಅದನ್ನು ಒಂದು ಆಸಕ್ತಿ ಇಟ್ಕೊಂಡು ಶ್ರದ್ಧೆಯಿಂದ ನಮ್ಮ ಪ್ರಯತ್ನ ಮಾಡಬೇಕು. ರಿಸಲ್ಟ್ ಏನಾಗುತ್ತೋ ನಮ್ಗೆ ಗೊತ್ತಿಲ್ಲ, ಆದರೆ ನಮ್ಮ ಎಫರ್ಟ್ ಅದು ಸರಿಯಾಗಿರಬೇಕು. ಅದರಿಂದ ಏನು ಹೆಚ್ಚು ನಾನು ಮಾತನಾಡ್ದೇನೆ. ಇವತ್ತು ಎಲ್ಲ ಸೇರಿದ್ದೀರ, ಎಲ್ಲ ಈ ಫಿಲಿಮ್ಗೆ ಸಂಬಂಧಪಟ್ಟಿರ್ತಕ್ಕಂಥವ್ರು, ಯಾರು ಇದರಲ್ಲಿ ಅಭಿನಯ ಮಾಡ್ತಕ್ಕಂಥವ್ರು ಮತ್ತು ಇದರಲ್ಲಿ ಎಲ್ಲ ಬೇರೆ ಟೆಕ್ನಿಕಲ್ ಜನ ಅವರು ಎಲ್ಲ ಬಂದಿದ್ದಾರೆ. ಮತ್ತು ಎಲ್ಲ ಬಹುಶಃ ಎಲ್ಲ ನಮ್ಮ ಹೀರೋ ಹೀರೋಯಿನ್ನ ಸ್ನೇಹಿತರುಗಳು ಕೂಡ ಬಂದಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಅವರ ಕುಟುಂಬದ ಸದಸ್ಯರು ಕೂಡ ಬಂದಿರ್ತಾರೆ, ಎಲ್ಲ ಬಂದಿರ್ತಾರೆ. ಅವ್ರಿಗೂ ಒಂಥರ ಖುಷಿ, ಅವ್ರಿಗೂ ಒಂಥರ ಇದರಲ್ಲಿ ಮುಂದೆ ಭವಿಷ್ಯದಲ್ಲಿ ಒಳ್ಳೇದಾಗಲಿ ಅಂತ ಅವರೆಲ್ಲ ಮನಸ್ಸಲ್ಲಿ ಇರ್ತದೆ. ಎಲ್ಲರೂ ಒಂದು ಒಳ್ಳೆಯ ಒಂದು ವಿಶ್ವಾಸ ಬಂದಿದ್ದಾರೆ. ಅದಕ್ಕೆ ಇಬ್ಬರು ಯುವ ಪ್ರತಿಭೆಗಳಿಗೆ ಈ ಫಿಲಮ್ ಮುಖಾಂತರ ಒಳ್ಳೆಯ ಒಂದು ಸಕ್ಸಸ್ ಸ್ಟೋರಿಗಳಾಗಬೇಕು ನೀವು ಅಂತ ನಾವೆಲ್ಲರೂ ನಾನು ಶುಭವನ್ನು ಹಾರೈಸ್ತಾ ಇದ್ದೀನಿ. ಮತ್ತು ನಿಮ್ಮ ಒಂದು ಭವಿಷ್ಯದಲ್ಲಿ ಒಳ್ಳೆಯ ಹೆಸರನ್ನು ಪಡ್ಕೊಳ್ಳಿ ಅಂತ ಹೇಳಿ ನನ್ನ ಒಂದು ಶುಭ ಸಂದೇಶವನ್ನು ನೀಡಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಹಾಗೆ ಸರ್, ಇದೊಂದು ಸಣ್ಣದಾದ ಪ್ರಶ್ನೆ, ಇದು ನನ್ನ ಕ್ಯೂರಿಯಾಸಿಟಿಗೋಸ್ಕರ. ಸರ್, ನೀವು ನೋಡಿದ ಮೊದಲನೇ ಸಿನಿಮಾ ಮತ್ತು ಕೊನೆಯ ಸಿನಿಮಾ ಯಾವುದು ಸರ್?
ಮೊದಲನೇ ಸಿನಿಮಾ ಎಲ್ಲಿ ಜ್ಞಾಪಕ ಎಲ್ಲಿರ್ತದಮ್ಮ, ಅದು ಗೊತ್ತಿಲ್ಲಪ್ಪ ನನಗಂತೂ, ಏನು ಜ್ಞಾಪಕ ಆಗ್ತಾ ಇಲ್ಲ. ಆದರೆ ಬಹುಶಃ ಹಳೇ ಫಿಲಿಮ್ಗಳು ಹೋದರೆ ನೋಡಿರುವಂಥದ್ದು ಮಾಯಾ ಬಜಾರ್ ಹಳೆ ಫಿಲಿಮ್ ಇರ್ಬೋದೇನೋಪ್ಪ. ನಾವು ತುಂಬ ಹಿಂದೆ ಹೋಗ್ತಾ ಹೋಗ್ತಾ ಭಾಳ ಅದೊಂದು ಅದ್ಭುತವಾದಂಥ ಒಂದು ಫಿಲಮ್ ಅದು ಮಾಯಾ ಬಜಾರ್ ಅಂತ ಬಂದು. ಬಟ್ ಬಹುಶಃ ಯಾವ್ದು ಮೊದಲನೇ ಫಿಲಿಮ್ ಗೊತ್ತಿಲ್ಲ. ಕೊನೆ ಫಿಲಿಮು ನಾನು ನೋಡಿದ್ದು ಅದು ಈಗ ಇತ್ತೀಚಿನ ದಿವಸದಲ್ಲಿ ಫಿಲಿಮ್ಗಳನ್ನ ಜಾಸ್ತಿ ನಾನು ನೋಡಲೇ ಇಲ್ಲ. ಕಾಂತಾರ ನೋಡಿದೆ, ಆಮೇಲೆ ಚಾರ್ಲಿ ಒಂದು ಫಿಲಿಮ್ ಬಂದಿತ್ತು. ಅದು ಚಾರ್ಲಿ ಏನೋ ನಾಯಿಗೆ ಸಂಬಂಧಪಟ್ಟಿರುವಂಥ ಒಂದು ಫಿಲಿಮ್, ಅದು ತುಂಬ ಚೆನ್ನಾಗಿತ್ತು ಅದು.
ನೀವು ಕೂಡ ಯಾವತ್ತಾದ್ರೂ ಬಂಕ್ ಮಾಡಿ ಪಿಕ್ಚರ್ಗೆ ಹೋಗಿದ್ದಿದ್ಯಾ?
ಅದು ಭಾಳ ಸಲ ಮಾಡಿದ್ದೀವಿ ಬಿಡಿ.
ಓ, ಯಾಕಂದ್ರೆ ಇದನ್ನೆಲ್ಲ ನಾವು ತಿಳ್ಕೊಬೇಕಾಗುತ್ತೆ ಕ್ಯೂರಿಯಾಸಿಟಿಗೋಸ್ಕರ.
ಆಯ್ತು ಆಯ್ತು, okay okay, thank you, thank you, thank you.
Thank you sir, thank you so much.